ಮಳೆಗಾಲದಲ್ಲಿ ಸೊಳ್ಳೆ ಕೀಟ ಕಾಟ ಜಾಸ್ತಿ ಇರುತ್ತದೆ. ಇವುಗಳಿಂದ ನಾವು ಪಾರಾಗಲು ಅನೇಕ ವಿಧಾನಗಳನ್ನು ಮಾಡುತ್ತೇವೆ. ಸೊಳ್ಳೆ ಬತ್ತಿ, ಲಿಕ್ವಿಡ್ ಇನ್ನು ಮುಂತಾದವುಗಳನ್ನು ಪ್ರಯತ್ನಿಸುತ್ತೇವೆ. ಆದರೂ ಈ ಕೀಟಗಳಿಂದ ನಮ್ಮನ್ನು ನಾವು ಸಂಪೂರ್ಣವಾಗಿ ರಕ್ಷಿಸಿಕೊಳ್ಳಲು ಆಗುವುದಿಲ್ಲ. ಸೊಳ್ಳೆ ಲಿಕ್ವಿಡ್ಗಳನ್ನು ನಾವು ಯಾವಾಗಲೂ ಬಳಸುವುದರಿಂದ ಅಡ್ಡ ಪರಿಣಾಮಗಳಿವೆ ಎಂದು ಸಂಶೋಧನೆ ತೋರಿಸಿದೆ. ಮಕ್ಕಳು ಮತ್ತು ಹಿರಿಯರಲ್ಲಿ ಉಸಿರಾಟದ ತೊಂದರೆಗಳು ಬರುತ್ತದೆ ಎಂದು ಕಂಡು ಬಂದಿದೆ. ರಾಸಾಯನಿಕಗಳಿಂದ ದೂರವಿರಲು ನೈಸರ್ಗಿಕವಾಗಿ ಅವುಗಳನ್ನು ತಡೆಯಲು ಕೆಲವೊಂದು ಟಿಪ್ಸ್ ಇದೆ. ಇನ್ನು ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾವು ಹಾಕೋ ವಿಡಿಯೋ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಈ ಗಿಡಗಳು ನಿಮ್ಮ ಮನೆಯ ಮುಂದೆ ಇದ್ದರೆ ಸೊಳ್ಳೆ ಮಾತ್ರ ಅಲ್ಲ, ನೊಣ ಜಿರಳೆಗಳಂತಹ ಕೀಟಗಳಿಂದ ಮುಕ್ತಿ ಪಡೆಯಬಹುದು. ಚೆಂಡು ಹೂವನ್ನು ಹೆಚ್ಚಾಗಿ ಭಾರತದಲ್ಲಿ ಬೆಳೆಯಲಾಗುತ್ತದೆ. ಈ ಹೂವಿನ ಗಿಡದ ಎಲೆಯನ್ನು ಕಟ್ ಮಾಡಿ ಕಿಟಕಿ ಬಾಗಿಲಲ್ಲಿ ಇಟ್ಟರೆ ಸೊಳ್ಳೆ ಕೀಟಗಳು ಬರುವುದಿಲ್ಲ. ಚೆಂಡು ಹೂವಿನ ವಾಸನೆ ತುಂಬ ಇರುತ್ತದೆ. ಈ ವಾಸನೆಗೆ ಕೀಟಗಳು ಸೊಳ್ಳೆಗಳು ಬರುವುದಿಲ್ಲ. ಲೆಮನ್ ಗ್ರಾಸ್ ಈ ಗಿಡದ ಎಲೆ ನಿಂಬೆಯ ವಾಸನೆ ಇರುತ್ತದೆ. ನಿಂಬೆಯ ವಾಸನೆ ಮನುಷ್ಯರಿಗೆ ಇಷ್ಟವಾಗುತ್ತದೆ, ಆದರೆ ಕೀಟಗಳಿಗೆ ಸೊಳ್ಳೆಗಳಿಗೆ ಇಷ್ಟವಾಗುವುದಿಲ್ಲ. ಇದೇ ಕಾರಣದಿಂದ ಮನೆಯ ಮುಂದೆ ಇಟ್ಟರೆ ನಿಂಬೆಯ ವಾಸನೆ ಇರೋದ್ರಿಂದ ಕೀಟಗಳು ಒಳಗೆ ಮನೆಯೊಳಗೆ ಬರುವುದಿಲ್ಲ. ಇದು ಕೀಟನಾಶಕವಾಗಿ ಕೆಲಸ ಮಾಡುತ್ತದೆ. ತುಳಸಿ ಗಿಡವನ್ನು ಮನೆಯ ಮುಂದೆ ಮನೆಯ ಸುತ್ತ ಬೆಳೆಸಿದರೆ ಸೊಳ್ಳೆಗಳು ಬರುವುದಿಲ್ಲ. ಪುದೀನ ಎಲೆಯನ್ನು ಮನೆ ಬಾಗಿಲು ಕಿಟಕಿ ಬಳಿ ಪುದೀನ ಇಡೋದ್ರಿಂದ ಸೊಳ್ಳೆ ಕ್ರಿಮಿ ಕೀಟ ಬರುವುದಿಲ್ಲ. ನೊಣಗಳು ಜಾಸ್ತಿ ಇದ್ದರೆ ಪುದೀನ ರಸ ಅದರ ಮೇಲೆ ಸಿಂಪಡಿಸಿ. ಪುದೀನ ವಾಸನೆಗೆ ಸೊಳ್ಳೆ ಕ್ರಿಮಿ ಕೀಟ ಬರುವುದಿಲ್ಲ.